ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಲಯೋನ್ಯೇತಿ ಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ಅವಿತತಾಯ ನಮೋ ನಮಸ್ತೆ. ಹರಿದಾಸರು ತಮ್ಮ ಅನೇಕವಾಗಿರತಕ್ಕಂತಹ ಮಾತುಗಳಲ್ಲಿ ಪರಮಾತ್ಮ ನಮಗೆಷ್ಟನ್ನು ಕೊಟ್ಟಿದ್ದಾನೆ ಅಷ್ಟರಲ್ಲೇ ತೃಪ್ತಿಯಾಗಿರಬೇಕು ಅಂತನ್ನೋ ಮಾತುಗಳನ್ನು ತಿಳಿಸಿಕೊಡ್ತಾರೆ. ಜೊತೆಗೆ ಕೊಟ್ಟದ್ರಲ್ಲಿ ತೃಪ್ತಿಯನ್ನಾಗ ಮಾತು ಇರೋದು ಮಾತ್ರವಲ್ಲದೆ ಎಲ್ಲರೊಂದಿಗೆ ಬೆರೆತುಕೊಂಡು ಇದ್ದದ್ರಲ್ಲಿ ಸಂತೋಷವನ್ನು ಕಾಣಬೇಕು ಅಂತನ್ನೋ ಮಾತ್ರನ ಶಾಸ್ತ್ರ ಮೂಲಕವಾಗಿ ನಾವು ತಿಳಿತೇವೆ. ಅಂತಹ ಒಳ್ಳೆಯ ಉತ್ತಮವಾಗಿರತಕ್ಕಂತಹ ಆ ಕಡೆ ಈ ಕಡೆ ನೂರ ಎಂಟನ್ನು ಕೂಡ ಕೇಳದೇ ಇದ್ದರೂ ಕೂಡ ಅವನ ಕಾರುಣ್ಯವಾಗಬೇಕು, ಆ ಪರಮಾತ್ಮ ಪೂರ್ಣ ಅನುಗ್ರಹ ಆಗಬೇಕು ಅಂದರೆ ಏನು ಮಾಡಬೇಕು ಅಂತನ್ಲಿಕ್ಕಾಗಿ ಅನೇಕ ದೃಷ್ಟಿಯಿಂದಾಗಿ ದೇವರನ್ನ ಹೇಗೆ ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ತಿಳಿಸಿಕೊಟ್ಟಿದ್ದಾರೆ ಶಾಸ್ತ್ರಗಳಲ್ಲಿ. ಅದರಲ್ಲಿ ಯಾವ ರೀತಿಯಾಗಿ ಇರ್ತದೆ ಅನ್ಲಿಕ್ಕಾಗಿ ಒಂದು ಉದಾಹರಣೆಯಿಂದ ನಾವು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಒಂದು ಊರಿನಲ್ಲಿ ಒಬ್ಬ ಶ್ರೀಮಂತನಾಗಿರ್ತಕ್ಕಂಥ ವ್ಯಕ್ತಿ ಇದ್ದ. ಒಳ್ಳೆ ಉತ್ತಮನಾಗಿರ್ತಕ್ಕಂಥ ಶ್ರೀಮಂತ, ಶ್ರೀಮಂತನಾಗಿದ್ದ, ಸಾತ್ವಿಕನಾಗಿದ್ದ, ಧಾರ್ಮಿಕನಾಗಿದ್ದ. ಐಶ್ವರ್ಯ ಎಲ್ಲ ಬಂದರೂ ಕೂಡ ಅವನಿಗೆ ಸೊಕ್ಕು ಬರಲಿಲ್ಲ. ಪ್ರತಿದಿನ ತಪ್ಪನೆ ದೇವರ ಪೂಜೆ ಮಾಡ್ತಿದ್ದ, ಧಾರ್ಮಿಕನಾಗಿದ್ದ, ಎಲ್ಲರೊಂದಿಗೆ ಹೊಂದ್ಕೊಂಡಿದ್ದ, ಎಲ್ಲರೊಂದಿಗೆ ಪ್ರೀತಿ ಸ್ನೇಹ ವಿಶ್ವಾಸನ ಮಾತಾಡ್ತಾ ಇದ್ದ. ತಾನು ಶ್ರೀಮಂತ ಎಂಬತಕ್ಕಂಥ ದರ್ಪ ಇಲ್ಲ, ಅಷ್ಟು ಒಳ್ಳೆಯವನಾಗಿದ್ದ. ಕಾಲಾಂತರದಲ್ಲಿ ಅವನಿಗೆ ನಾಲ್ಕು ಜನ ಮಕ್ಕಳು, ಗಂಡು ಮಕ್ಕಳಾದರು. ಗಂಡು ಮಕ್ಕಳು ಬೆಳೆದು ದೊಡ್ಡವರಾದಾಗ ನಾಲ್ಕು ಮಂದಿ ಗಂಡು ಮಕ್ಕಳು ಮದುವೆಯನ್ನು ಮಾಡಿದ. ನಾಲ್ಕು ಜನ ಸೊಸೆಂದರು ಮನೆಯಲ್ಲಿ ಬಂದರು, ಮೊಮ್ಮಕ್ಕಳಿದ್ದರು. ಹೀಗಾಗಿ ಸಂಸಾರ ತುಂಬಿದ ಸಂಸಾರದೊಂದಿಗೆ ಅತ್ಯಂತ ಆರಾಮಾಗಿ ಸಂತೋಷದಿಂದ ಸುಖಮಯವಾಗಿ ಇದ್ದ. ಹೆಚ್ಚು ಕಡಿಮೆ ಎಪ್ಪತ್ತು ವರ್ಷ ಆಗ್ಲಿಕ್ಕೆ ಬಂತು. ಎಪ್ಪತ್ತು ಎಪ್ಪತ್ತೈದು ವರ್ಷ ಹತ್ರ ಬಂದಾನೆ. ಒಂದು ದಿವಸ ರಾತ್ರಿ ಮಲಗಿದಾಗ ರಾತ್ರಿ ಸ್ವಪ್ನವಾಯಿತು. ಸ್ವಪ್ನದಲ್ಲಿ ಲಕ್ಷ್ಮೀದೇವಿ ಬಂತು. ಲಕ್ಷ್ಮೀದೇವಿ ಕನಸಲ್ಲಿ ಬಂದು ಅವನು ಹೇಳ್ತಾಳಂತೆ, ನೋಡಪ್ಪ ಯಜಮಾನ, ಕಳೆದ ಅರವತ್ತು ಎಪ್ಪತ್ತು ವರ್ಷಗಳಿಂದಾಗ ನಾನು ನಿನ್ನ ಮನೆಯಲ್ಲೇ ಇದ್ದೇನೆ. ಕಾರಣ ನಿನ್ನಲ್ಲಿರ್ತಕ್ಕಂಥ ಒಳ್ಳೆಯಾಗಿರ್ತಕ್ಕಂಥ ಗುಣಗಳನ್ನು ನೋಡ್ಕೊಂಡು ನಿನ್ನ ಮೇಲೆ ಅನುಗ್ರಹ ಮಾಡ್ತಾ ಇಲ್ಲ, ಇಲ್ಲೇ ಇದ್ದೇನೆ. ಇನ್ಮೇಲೆ ಕಲಿಯುಗ, ಮಕ್ಕಳ ಸ್ವಭಾವ, ಸೊಸೆಂದ್ರ ಸ್ವಭಾವ, ಮೊಮ್ಮಕ್ಕಳ ಸ್ವಭಾವ ಎಲ್ಲದರಲ್ಲಿ ಬದಲಾವಣೆ ಆಗ್ತಾ ಆಗ್ತಾ ಬರ್ತಾರೆ ಹೊರತಾಗಿ ನಿನ್ನಂತೆ ಎಲ್ಲರೂ ಮುಂದಿನವ್ರು ಇರ್ಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾನು ನಿನ್ನ ಮನೆ ಬಿಟ್ಟು ಬೇರೆ ಕಡೆ ಹೋಗಬೇಕು ಅಂತ ಮಾಡಿದೆ, ಹೊರಡ್ತಾ ಇದ್ದೀನಿ ಅಂದಾಗ ಅವನು ಪ್ರಾರ್ಥನೆ ಮಾಡ್ದ, ಅಮ್ಮ ತಾಯಿ ನೀವು ಬಿಟ್ಟು ಹೋದರೆ ನಮ್ಮ ಗತಿ ಏನು, ದಯವಿಟ್ಟು ಹಾಗೆ ಹೋಗಬೇಡ, ಇಲ್ಲೇ ಇರುವ, ಅನುಗ್ರಹ ಮಾಡು ಅಂತ ಪರಿಪರಿಯಾಗಿ ಪ್ರಾರ್ಥನೆ ಮಾಡ್ದ. ಅವಳೊಂದು, ನನಗೆಲ್ಲ ನಿನ್ನ ಮೇಲೆ ಕರುಣೆ ಮಾಡ್ತಾನೆ ಇದ್ದೇ ಇದ್ದೇನೆ ಇರ್ತೇನೆ, ಆದರೆ ಪರಿಸ್ಥಿತಿ ಎಲ್ಲ ಮುಂದಾದಾಗ ಮುಂದಿನವರಿಗೆ ಯಾವುದೇ ವಿಧವಾದ ತೊಂದರೆ ಆಗೋದು ಬೇಡ, ನಾನು ಇನ್ನೊಬ್ಬ ಭಗವದ್ಭಕ್ತರ ಮನೆಗೆ ಹೋಗ್ತೇನೆ.
ಆದರೂ ನೀ ಇಷ್ಟೆಲ್ಲ ಅನೇಕ ವರ್ಷಗಳಿಂದಾಗ ನನ್ನ ಸೇವೆ ಮಾಡಿದಿ, ಉತ್ತಮನಾಗಿರ್ತಕ್ಕಂಥ ಭಕ್ತನಾಗಿದ್ದಿ, ಏನಾದರೂ ವರ ಕೇಳು ಕೊಡ್ತೇನೆ, ವರ ಕೊಟ್ಟು ಹೋಗ್ತೇನೆ, ಏನು ಬೇಕಾದ್ರೆ ಕೇಳ ಕೊಡ್ತೇನೆ ಅಂತ ಜಗನ್ಮಾತೆಯಾದ ಲಕ್ಷ್ಮೀದೇವಿನೇ ಹೇಳಿದ್ಲು. ಅವನು ಅನ್ಕೊಂಡ, ಲಕ್ಷ್ಮೀದೇವಿನೇ ವರ ಕೇಳು ಅಂತ ಇದ್ದಾಳೆ ಅಂದಮೇಲೆ ಏನು ಕೇಳಬೇಕು? ಕೊನೆಗೆ ಹೇಳ್ದಮ್ಮ, ನನಗೇನು ಕೇಳಬೇಕು ಅಂತ ತೋರಿಸ್ತಾ ಇಲ್ಲ, ದಯವಿಟ್ಟು ಒಂದು ದಿನ ಅವಕಾಶ ಕೊಡು, ಇವತ್ತೊಂದಿನ ಸಮಯ ಕೊಡು, ನನಗೆ ಹೇಗೋ ನಾಲ್ಕು ಮಕ್ಕಳಿದ್ದಾರೆ, ನಾಲ್ಕು ಮಂದಿ ಸೊಸೆಂದಿರಿದ್ದಾರೆ, ನಾಳೆ ಈ ಸಬ್ಜೆಕ್ಟನ್ನು ಅವರು ಒಂದು ಇಡ್ತೇನೆ. ಸ್ವಪ್ನವಾಗಿದ್ದು ಲಕ್ಷ್ಮಿ ಹಿಂಗೆ ಹೇಳ, ಲಕ್ಷ್ಮೀ ದೇವಿಯಲ್ಲಿ ಹೋಗ್ತಾ ಇದ್ದಾಳೆ, ಏನಾದರೂ ವರ ಕೇಳಂದಾಳೆ, ಏನು ಕೇಳಬೇಕು ಅಂತ ಅವ್ರು ಹೇಳ್ತೇನೆ, ಮತ್ತೆ ಏನು ಹೇಳ್ತಾ ನೋಡಿಕೊಂಡು ನಾಳೆ ವರವನ್ನು ಕೇಳ್ತೇನೆ. ಲಕ್ಷ್ಮೀದೇವಿ ಅದೃಶ್ಯಳಾದಳು. ಅದೃಶ್ಯಳಾದ್ದು ಬೆಳಗಾಯಿತು, ಎದ್ದ, ಸ್ನಾನ ಗೀನ ಮಾಡ್ದ, ಪೂಜೆ ಮಾಡ್ದ, ಮಕ್ಕಳನ್ನ ಸೊಸೆಂದ್ರ ಕರೆದು ಕೂಡಿಸಿ ಹೇಳ್ದ. ರಾತ್ರಿ ಮಲಗಿದಾಗ ಕನಸು ಬರೀತು, ಕನಸಲ್ಲಿ ಈ ತರಹ ಎಲ್ಲ ಆಯಿತು. ಮತ್ತು ಲಕ್ಷ್ಮೀದೇವಿ ಹೇಳಿದ್ದಾಳೆ, ನಮ್ಮನ್ನು ಬಿಟ್ಟು ಹೋಗ್ತಾಳಂತೆ, ಈಗ ಅವಳು ಹೋಗಲೇಬೇಕು ಅಂತೆ, ಅನಿವಾರ್ಯ ಅಂತ ಹೇಳಿದ್ಲು. ಏನಾದರೂ ಬೇಕಾದ ವರವನ್ನು ಕೇಳು ಕೊಡ್ತೀನಿ ಅಂತ ಹೇಳಿದ್ದಾಳೆ, ಏನು ಕೇಳಬೇಕು, ನೀವೇನಂತೀರಿ? ಆ ಗಂಡು ಮಕ್ಕಳು ಹೇಳಿದ್ರು, ಅಪ್ಪ ನಮ್ಮನ್ನು ಕೇಳೋಕ್ಕಿಂತ ಹೆಣ್ಣು ಮಕ್ಕಳನ್ನು ಕೇಳೋ, ಮನೆ ಸಂಸಾರ ಹೆಚ್ಚು ಆಸಕ್ತಿ ಅವ್ರಿಗೆ ಇರ್ತಾರೆ, ಹೆಣ್ಣು ಮಕ್ಕಳನ್ನ ಕೇಳಿಬಿಡ್ರಿ, ಅವ್ರೇನು ಹೇಳ್ತಾರೆ ಅದನ್ನು ಮಾಡಿ. ನಾಲ್ಕು ಮಂದಿ ಸೊಸೆ ಅಂದ್ರೆ ಕೂಡಿಸಿ ಮಾವ ಮೊಟ್ಟ ಮೊದಲೇದಾಗ ಮೊದಲೇ ಸೊಸೆಯನ್ನು ಕೇಳ್ದ. ಮೊದಲೇ ಸೊಸೆ ಕೇಳ್ತಾನೆ, ನೋಡಮ್ಮ ನೀನು ಏನು ಕೇಳಬೇಕು ಅಂತ, ಏನು ಕೇಳೋಣ, ನಿನಗೇನು ಅಪೇಕ್ಷೆ? ಅವಳಿಗೆ ಬಂಗಾರ ಬೆಳ್ಳಿ ಮೇಲೆ ಆಸ್ತಿ ಆಶೆ ಭಾಳ. ನೋಡ್ರಿ, ಮನೆ ತುಂಬ ಒಡವೆ ವಸ್ತ್ರಗಳು ಬೇಕು, ಸಮೃದ್ಧಿಯಾಗಿ ಮನೆ ತುಂಬ ನಮ್ಮ ಲಾಕರ್ ತುಂಬ ಎಲ್ಲ ಕಡೆ ಎಲ್ಲಿ ನೋಡಿದ್ರೆ ಬಂಗಾರ ಬೆಳ್ಳಿ ಸಮೃದ್ಧಿ ಇರಬೇಕು. ಬಂಗಾರದ ನಕ್ಲೀಸು, ಬಂಗಾರ ಬಳೆಗಳು, ಬಂಗಾರ ಸರಗಳು, ನೂರೆಂಟು ಎಲ್ಲ ಆಗ್ಬೇಕು. ಹಿಂಗಾಗಿ ಸಮೃದ್ಧಿ, ಹೆಂಗೆ ಲಕ್ಷ್ಮೀದೇವಿನಿದ್ದಾಳೆ, ಬೇಕಾದ್ರೆ ಕೊಡ್ತಾಳೆ. ಹೀಗಾಗಿ ಸಮೃದ್ಧಿಯಾದ ಸುವರ್ಣವನ್ನು ಕೇಳ್ರಿ ಅಂತ. ಎರಡನೇ ಅವಳು ಕೇಳ್ದ, ನೀನೇನಂತಿ? ಅವಳೊಂದು ಬರೇ ಬಂಗಾರ ಇದ್ರೆ ಏನು ಮಾಡಬೇಕು? ಏನು ಬಂಗಾರ ತಿನ್ಲಿಕ್ಕೆ ಬರ್ತದ, ಉಣ್ಲಿಕ್ಕೆ ಬರ್ತದ, ಬದುಕ್ಲಿಕ್ಕೆ ಬರ್ತದ, ಏನೂ ಆಗಲ್ಲ. ಅದೇಗ ನೋಡ್ಕೊಂಡು ಕೂಡ್ಬೇಕಲ್ಲ, ಎಷ್ಟಂತ ಹಾಕೊಳ್ತೀರ, ಮೈ ಮೇಲೆ ಹಾಕೊಳ್ಬೇಕು, ಭಾರವಾಗ್ತದೆ, ಮತ್ತೆ ತೆಗಿಬೇಕು. ಅದಕ್ಕೆ ನನ್ನ ಅಭಿಪ್ರಾಯ ಕೇಳಬೇಕಂದ್ರೆ ದವಸ ಧಾನ್ಯಗಳನ್ನು ಕೇಳಿ, ಸಮೃದ್ಧಿಯಾದ ಧಾನ್ಯಗಳನ್ನು ಕೇಳಿ, ಧಾನ್ಯದ ಕೊರತೆ ಇರಬಾರ್ದು. ನಮ್ಮ ಸ್ಟೋರ್ ರೂಮ್, ನಮ್ಮ ದೊಡ್ಡದಾಗಿರ್ತಕ್ಕಂಥ ಗೋಡೌನ್ ತುಂಬಿ ಸಮೃದ್ಧಿಯಾಗಿರ್ತಕ್ಕಂಥ ಅಕ್ಕಿ, ಬ್ಯಾಳಿ, ಬೆಲ್ಲ, ಸಕ್ಕರೆ, ಗೋಧಿ ಏನು ಒಂದು ಕೊರತೆ ಇಲ್ಲ ಇದ್ದಾಗ ಎಷ್ಟೇ ಮಂದಿ ಬಂದ್ರೂ ಊಟಕ್ಕೆ ಹಾಕ್ತೇವಿ. ನಮ್ಮ ಮನೆ ಮಂದಿಗೂ ಬಡತನ ಇಲ್ಲ, ಬಂದವರಿಗೂ ಊಟಕ್ಕೆ ಇಲ್ಲ ಅಂತಿಲ್ಲ. ಹಂಗಾಗಿ ದವಸ ಧಾನ್ಯವನ್ನು ಕೇಳ್ರಿ, ಅದು ಅನುಕೂಲ ಅಂತ ಎರಡನೇ ಅವಳು ಹೇಳಿದ್ದು. ಸರಿ, ಮೂರನೇ ಅವಳು ಕೇಳ್ದ, ನೀನೇನಂತಿ? ಹಾಗೆ ಹೇಳ್ತಾಳೆ, ನೋಡ್ರಿ, ಬರೇ ದವಸ ಧಾನ್ಯ ಇವೆಲ್ಲ ಬಂಗಾರ ಆದ್ರೆ ಇಡ್ಲಿಕ್ಕೆ ಸ್ಥಳ ಬೇಕು, ದೊಡ್ಡ ಅರಮನೆ ಕೇಳ್ರಿ. ನಾರಾಯಣಂತ ಅತ್ಯಂತ ಬೃಹತ್ತಾಕಾರವಾಗಿರೋ ದೊಡ್ಡದಾದ ಮನೆ ಇತ್ತು ಅಂತಂದ್ರೆ ಆ ಮನೆ ಒಳಗೆ ಇವೆಲ್ಲ ಇಟ್ಕೊಂಡು ನಾವು ಚಂದಾಗಿ ಇರ್ಲಿಕ್ಕೆ ಸಾಧ್ಯ ಅದ. ಇವೆಲ್ಲ ಅದ ಮನಿನೇ ಸಣ್ಣದು, ಎಷ್ಟರೇ ಒದ್ದಾಡಬೇಕು ಓಡಾಡಬೇಕು ಉಪಯೋಗ ಇಲ್ಲ. ದೊಡ್ಡದಾಗಿರ್ತಕ್ಕಂಥ ಅರಮನೆ ಕೇಳ್ರಿ, ಅದು ಅನುಕೂಲ, ಅದನ್ನೇ ಇರಲಿ ಅಂತ ಮೂರನೇ ಹೇಳ.
ಮೂರನೇಯವಳನ್ನು ಕೇಳ್ದ, ಕೊನೆಗೆ ನಾಲ್ಕನೇ ಕೇಳ್ದ, ನೀನೇನಂತಿ, ನಿನ್ನ ಅಭಿಪ್ರಾಯವೇನು? ಅವಳು ಸ್ವಲ್ಪ ಧಾರ್ಮಿಕಳಿದ್ಲು, ದೇವರು ಧರ್ಮ ಕರ್ಮ ವಿಶ್ವಾಸ ಒಳ್ಳೆ ಉತ್ತಮನಾಗಿರ್ತಕ್ಕಂಥ ಇರ್ತಕ್ಕಂಥ ನಾಲ್ಕರಲ್ಲೇ ಅವಳು ಒಳ್ಳೆಯವಳಿದ್ಲು ಪಾಪ, ಸಣ್ಣವಳು. ಅವಳೇನು ಕೇಳಬೇಕು ಗೊತ್ತೇನು ಸ್ವಾಮಿ, ಬೇರೆ ಏನು ಕೇಳಬೇಡ, ನೀವು ಕೇಳೋದಾದ್ರೆ ಒಂದು ಕೇಳ್ರಿ, ನಾವೇನು ನಾವು ಜನ ಅಣ್ಣ ತಮ್ಮಂದ್ರು ನಾಲ್ಕು ಮಂದಿ ನೆಗೆಂಡವರು, ನಾವೇನು ನಮ್ಮಲ್ಲಿ ಮೊಟ್ಟ ಮೊದಲದಾಗಿ ಒಗ್ಗಟ್ಟು ಬೇಕು. ಲಕ್ಷ್ಮೀದೇವಿ ಹಿಂಗೆ ಕೇಳ್ರಿ, ಮೊಟ್ಟ ಮೊದಲು ನಮ್ಮ ಯಾವುದೇ ಪ್ರಸಂಗದಲ್ಲಿ ಕೂಡ ಭಿನ್ನಾಭಿಪ್ರಾಯ ಯಾವ ಪ್ರಸಂಗದಲ್ಲಿ ಬಂದು ನಾವು ಅಲ್ಲಿ ಇಲ್ಲಿ ಆಗಿ ಒಬ್ರಿಗೊಬ್ರು ಮುಖವನ್ನು ಕೆಡಿಸ್ಕೊಂಡು ಅವನ ಆ ಕಡೆ ನಾನು ಈ ಕಡೆ ಇಂಥದ್ದಾಗಬಾರ್ದು. ಮೊಟ್ಟ ಮೊದಲನೇದಾಗಿ ಒಗ್ಗಟ್ಟು. ಎರಡನೇದಾಗಿ ನಮ್ಮೆಲ್ಲರಿಗೂ ಪರಸ್ಪರ ಆಗಿರ್ತಕ್ಕಂಥ ಪ್ರೀತಿ. ಅವ್ರಿಗೇನಾದ್ರೆ ನನ್ನ ನೋವಾಗಿರ್ಬೇಕು, ನನಗೇನಾದ್ರೆ ಅವ್ರಿಗೆ ನೋವಾಗಿರ್ಬೇಕು. ಹಂಗೆ ಒಬ್ರಿಗೊಬ್ರು ಅನ್ಯೋನ್ಯವಾಗಿರ್ತಕ್ಕಂಥ ಪ್ರೀತಿ. ಜೊತೆಗೆ ಸಹನಶೀಲತೆ, ಹೊಟ್ಟೆ ಕಿಚ್ಚು ಬೇಡ. ನನಗಾದಾಗ ಅವಳು ಅಷ್ಟೇ ತೃಪ್ತಿ ಪಡಬೇಕು, ಅವಳಿಗೇನ ಸಿಕ್ಕಾಗ ನಾವು ಅಷ್ಟೇ ತೃಪ್ತಿ ಪಡಬೇಕು. ಸಹನಶೀಲತೆ ಒಬ್ರಿಗೊಬ್ರು ಇರ್ಬೇಕು. ಅಂದಾಗ ಮಾತ್ಸರ್ಯ, ಹೊಟ್ಟೆ ಕಿಚ್ಚು ಯಾವುದು ಇರಬಾರ್ದು. ಇಂಥ ವರವನ್ನು ಕೇಳಿ ಇದೇ ಮುಂದೆ ಬೇರೆ ಏನು ಬೇಡ. ಮಾವ ಅಂದ, ಈ ನಾಲ್ಕು ಮಂದಿ ನೋಡ್ಲಿಕ್ಕೆ ಕೂತ ನಾಲ್ಕನೇ ವರ್ಷದ್ದೇ ಸರಿ ಅಂತ ಅನಿಸ್ತದೆ. ಅವ್ರು ಏನು ಬರೀ ಒಡವೆ ಒಬ್ಬಳು ಕೇಳ್ದೋ, ಇವಳು ದವಸ ಧಾನ್ಯ ಕೇಳ್ದೋ, ಇವಳು ಹಾರವನ್ನು ಕೇಳ್ದೋ, ಬರೀ ಇಂಥದ್ದು ಕೇಳಿಗತ್ತಾರೆ ಹೊರತಾಗಿ ಇವಳು ಏನು ಕೇಳ್ಯಾಳ, ಇದು ಬದುಕಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯಕವಾದ ಕೇಳಿದವಳು ಅಂತ ಅನಿಸ್ತು. ಮರುದಿವಸ ಮಲ್ಕೊಂಡ, ರಾತ್ರಿ ಕನಸು ಬಿತ್ತು. ಕನಸು ಬಿದ್ದ ಲಕ್ಷ್ಮೀ ದೇವಿ ಬಂದಿದ್ಲ, ಏನಪ್ಪ ಏನು ಹೇಳು, ನಾ ಹೋಗ್ಬೇಕು ಇವತ್ತು ಹೊರಡ್ತೇನೆ ಅಂತ ಹೇಳಲೇಬೇಕು ನೀ ಏನಾದರೂ ಅಂತ. ಆಗ ಅವನು ಕೇಳ್ದ, ಏನಿಲ್ಲಮ್ಮ, ಕೊಡೋದಾದರೆ ಮೊಟ್ಟ ಮೊದಲಾಗ ನಾವೆಲ್ಲರಲ್ಲಿಯೂ ಒಗ್ಗಟ್ಟು ಕೊಡು. ನಾನು, ನನ್ನ ಅಣ್ಣ ತಮ್ಮ, ಬಂಧು ಬಾಂಧವರು, ಮಕ್ಕಳು, ಸೊಸೆಂದರು, ಮೊಮ್ಮಕ್ಕಳು, ಯಾವ ಪ್ರಸಂಗಗಳು ಕೂಡ ನಮ್ಮಲ್ಲಿ ಭಿನ್ನ ಅಭಿಪ್ರಾಯ ಬರಬಾರ್ದು. ಯಾರು ಬೇರೆಯಾಗಿ ಸಂಸಾರ ಮಾಡಿ ಅವರಲ್ಲಿ ನಾವೇನೇ ಅಂತ ಒಬ್ಬೊಬ್ಬರದ್ದು ಒಂದೊಂದು ದಿಕ್ಕಿಗೆ ಆಗಬಾರ್ದು. ಒಗ್ಗಟ್ಟು ಮೊದಲನೇದಾಗಿ. ಎರಡನೇದಾಗಿ ಪರಸ್ಪರವಾಗಿರ್ತಕ್ಕಂಥ ಪ್ರೀತಿ, ಅನ್ಯೋನ್ಯವಾಗಿರ್ತಕ್ಕಂಥ ಪ್ರೀತಿ ಇರ್ಬೇಕು ನಮ್ಮಲ್ಲಿ. ಮೂರನೇದಾಗಿ ಸಹನಶೀಲತೆ, ತಾಳ್ಮೆಯಿಂದ ಇರಬೇಕು. ಅವ್ರು ನಂಗೆ ಬೈದಾರ, ಇವ್ರು ನಂಗೆ ಬೈದಾರ, ಅವ್ರು ನಂಗೆ ಅಂದಾರ, ಅವ್ರು ಹಿಂಗಂದ ಅಂತ ಒಬ್ರಿಗೊಬ್ರು ಸಿಟ್ಟುಕೊಂಡು ಶಡ್ಕೊಂಡು ಕೂತ ಅಲ್ಲಿ ಇಲ್ಲಿ ಏನಿಲ್ಲ, ಎಲ್ಲರಲ್ಲೂ ತಾಳ್ಮೆಯಿಂದ ಇರಬೇಕು. ನಾಲ್ಕನೇದಾಗಿ ಮಾತ್ಸರ್ಯ ಬೇಡ, ಹೊಟ್ಟೆ ಕಿಚ್ಚು ಬೇಡ. ಅವರ ಉನ್ನತಿ ನೋಡೋದು ನನಗೂ ಅಷ್ಟೇ ಸಂತೋಷ ಆಗಬೇಕು, ನನ್ನ ಉನ್ನತಿ ನೋಡೋದು ಅವ್ರಿಗೂ ಆ ಉನ್ನತಿಗೆ ಅವರು ಸಂತೋಷ ಆಗಿರ್ಬೇಕು. ಹಿಂಗಾಗಿ ಎಲ್ಲರ ಔನ್ನತಿಗೂ ಒಬ್ರಿಗೊಬ್ರು ಪರಸ್ಪರ ಸಹನಶೀಲತೆಯಿಂದ ಪ್ರೀತಿ ವಿಶ್ವಾಸದಿಂದ ಇರಬೇಕು. ಇದರ ಕೊಡುತ್ತಾ ತಾಯಿ, ಮತ್ತೇನು ಬೇಡ. ಲಕ್ಷ್ಮೀದೇವಿ ನಕ್ಕ ಬಿಟ್ಲು, ನಾ ಎಲ್ಲಿ ಹೋಗಂಗಿಲ್ಲ, ನಾ ಎಲ್ಲೇ ಇರ್ತೀನಿ ಅಂತ. ಏನು ಸ್ವಾಮಿ ಅಮ್ಮ, ನೀವು ಹೋಗ್ತೀನಿ, ಹೋಗಲೇಬೇಕು ಅಂದೆ. ಲಕ್ಷ್ಮಿ ಅಂತಾಳೆ, ಈ ನೀನೇನು ನಾಲ್ಕು ವರವನ್ನು ಕೇಳದೆ ಅಲ್ಲ, ಅನ್ಯೋನ್ಯವಾಗಿರ್ತಕ್ಕಂಥ ಪ್ರೀತಿಯಿಂದ ಇರಬೇಕು, ವಿಶ್ವಾಸದಿಂದ ಇರಬೇಕು, ಸಹನಶೀಲತೆಯಿಂದ ಇರಬೇಕು, ಮಾತ್ಸರ್ಯ ಇರಬಾರ್ದು. ಇವೆಲ್ಲ ಏನು ಕೇಳಿದಲ್ಲ, ಇವೆಲ್ಲ ಎಲ್ಲಿರ್ತಾನೆ ನೋಡು, ಅಲ್ಲಿ ನನ್ನ ಗಂಡ ಇರ್ತಾನೆ. ನನ್ನ ಗಂಡ ಎಲ್ಲಿರ್ತಾನೆ ನೋಡು, ಅಲ್ಲಿ ನಾ ಇರ್ತೇನೆ. ಹಿಂಗಾಗಿ ನನಗೆ ಇವು ಇಂಥವೆಲ್ಲ ನೀವೆಲ್ಲ ಕೇಳಿದ ಮೇಲೆ ನಾವು ಅವರೇನು ತಥಾಸ್ತು ವರ ಕೊಟ್ಟ ಅಂತ ನನ್ನ ಗಂಡ ಬಂದು ನಿನ್ನ ಮನೆಯಲ್ಲೇ ಕೊಡ್ತಾನೆ ಅಂತ ನಾರಾಯಣ ಇಲ್ಲೇ ಕೊಡ್ತಾನೆ. ನಾರಾಯಣ ಎಲ್ಲಿ ಕೂತ್ಮೇಲೆ ನನ್ನ ಗಂಡ ಬಿಟ್ಟು ನಾನೆಲ್ಲಿ ಹೋಗ್ಲಿ, ನಾ ಎಲ್ಲಿ ಹೋಗಂಗಿಲ್ಲ, ನಾನು ಇಲ್ಲೇ ಇರಲೇಬೇಕಾಗ್ತದೆ. ಹೀಗಾಗಿ ನಾನು ಎಲ್ಲೇ ಇರ್ತೀನಿ, ಎಲ್ಲಿ ಹೋಗಲ್ಲ, ಚಿಂತೆ ಮಾಡ್ಬೇಡ ಅಂತ ಅದೃಶ್ಯ ಆಗಿಬಿಟ್ಲ ಅಂತ. ಬೆಳಗಾದ್ಮೇಲೆ ಎಲ್ಲರೂ ಹೇಳ್ದ, ನನಗೆ ಕನಸು ಬೀತ್ತು. ನಾಲ್ಕನೇ ಅವಳು ಹೇಳ್ದ, ನಾನು ಹೇಳ್ದೆ, ಲಕ್ಷ್ಮೀದೇವಿ ಹೇಳ್ದು, ನಾನು ಎಲ್ಲೇ ಹೋಗಿಲ್ಲ. ಕಾರಣ ಸ್ವಾಸರ ಅವಳ ಪತಿಯಾಗಿರ್ತಕ್ಕಂಥ ಸರ್ವೋತ್ತಮನಾಗಿರ್ತಕ್ಕಂಥ ಪರಮಾತ್ಮ ಅಕ್ಷರಾದಪಿಚ ಉತ್ತಮ, ಅವಳಿಗಿಂತಲೂ ಅಕ್ಷರನಾಗಿರ್ತಕ್ಕಂಥ ಲಕ್ಷ್ಮಿಗಿಂತಲೂ ಉತ್ತಮನಾಗಿರ್ತಕ್ಕಂಥ ಪರಮಾತ್ಮನೇ ನಮ್ಮ ಮನೆಯಲ್ಲಿದ್ದಾಗ ಆ ಲಕ್ಷ್ಮೀದೇವಿ ನಮ್ಮ ಮನೇಲಿ ಬಿಟ್ಟು ಹೋಗಲ್ಲ, ಇಲ್ಲೇ ಇರ್ತೀನಿ ಅಂತ ಹೇಳ್ತಾಳೆ. ಇಲ್ಲೇ ಇರ್ತಾಳೆ, ಇದ್ಮೇಲೆ ಎಲ್ಲಿ ಹೋಗಲ್ಲ ಅಂದಾಗ ಎಲ್ಲರಿಗೂ ತೃಪ್ತಿ ಆಯಿತು. ಅಂದರೆ ಈ ಕಥೆಯಿಂದ ನಾವು ತಿಳಿಬೇಕಾದ ಗುಣ ಏನು ಅಂತಂದರೆ, ಮುಖ್ಯವಾಗಿ ನಮ್ಮ ದೇವರು ನಮ್ಮ ಮನೆಯಲ್ಲಿ ಇರಬೇಕು, ದೇವರ ಅನುಗ್ರಹ ನಮ್ಮ ಮೇಲೆ ಆಗಬೇಕು ಅಂತಾದರೆ ಮನೆಯಲ್ಲಿ ಪರಸ್ಪರವಾಗಿರ್ತಕ್ಕಂಥ ಹೊಂದಾಣಿಕೆ ಬೇಕು. ಪ್ರೀತಿ, ಸ್ನೇಹ, ವಿಶ್ವಾಸ ಒಬ್ಬರಲ್ಲೇ ಒಬ್ಬರಲ್ಲಿ ಇರಬೇಕು. ಯಾರಲ್ಲೂ ಪರಸ್ಪರ ಅವ್ರನ್ನ ಕಂಡ್ರೆ ಇವರು, ಇವ್ರು ಕಂಡ್ರೆ ಅವರಲ್ಲಿ ಅಸಹನತೆ ಬೇಡ, ಪರಸ್ಪರವಾದ ಮಾತ್ಸರ್ಯ ಬೇಡ. ಇವು ಎಲ್ಲಿ ಇರಂಗಿಲ್ಲ, ನಮ್ಮನೇಲಿ ಇದ್ದಿದ್ದಿಲ್ಲ ಅಂತಂದರೆ ಭಗವಂತನ ಸನ್ನಿಧಾನ ಇರ್ತಾರೆ ಆ ಮನೆಯಲ್ಲಿ. ಆ ಪರಮಾತ್ಮನ ಸನ್ನಿಧಾನ ಎಲ್ಲಿರ್ತಾರೆ? ಲಕ್ಷ್ಮೀ ಸನ್ನಿಧಾನ ಇಲ್ಲೇ ಇರ್ತಾಳೆ. ಹೀಗಾಗಿ ಲಕ್ಷ್ಮೀನಾರಾಯಣನ ಮಂದಿರ ನಮ್ಮ ಮನೆ ಆಗಬೇಕು ಅಂದರೆ ಈ ಥರದ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಸದ್ಗುಣಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗಬೇಕಾಗ್ತದೆ. ಇದು ಬರಬೇಕು ಅಂದರೆ ಆ ಪರಮಾತ್ಮನ ಕಾರುಣ್ಯ, ಅವನ ಅನುಗ್ರಹ ಅವನಿಂದಲೇ ಬರಬೇಕು. ಇಂಥ ಒಳ್ಳೆ ಉತ್ತಮವಾದಂಥ ಸದ್ಗುಣಗಳನ್ನು ಕೊಟ್ಟು ಪರಮಾತ್ಮ ನಮ್ಮನೇಲಿ ವಾಸವಾಗಿ ನಮ್ಮೆಲ್ಲರಿಗೂ ರಕ್ಷಣೆ ಮಾಡಲಿ ಅಂತ ಪರಮಾತ್ಮಲ್ಲಿ ಪ್ರಾರ್ಥನೆ ಮಾಡಿ ಮುಕ್ತಾಯ ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.